ಆತ್ಮೀಯ ಬಿ ಸ್ಟಾರ್ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್. ನಂಬಿಸಿ ದ್ರೋಹ ಮಾಡಿರುವವರಿಗೂ ನಾವು ಧನ್ಯವಾದ ಹೇಳಲೇಬೇಕು ವೀಕ್ಷಕರೇ. ಏಕೆ ಗೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರದು ಎಂಬ ನಗ್ನ ಪಾಠ ಕಲಿಸಿಕೊಟ್ಟಿದ್ದಕ್ಕಾಗಿ ಅಂತ ಹೇಳ್ತಾ, ಇಂದಿನ ಸಂಚಿಕೆಯಲ್ಲಿ ಮುಂದಿನ ಆಕಾಂಕ್ಷಿ ಅಭ್ಯರ್ಥಿಗಳ ಕುರಿತಂತೆ ಬಳ್ಳಾರಿ ಜಿಲ್ಲಾ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಿಸಿದಂತೆ ನಿಮ್ಮಗಳ ಮುಂದೆ ತಂದಿದ್ದೇನೆ ವೀಕ್ಷಕರೇ. ಹಾಲಿ,ಮಾಜಿ, ಸೋತಂತ ಹಾಗೂ ಮುಂದಿನ ಆಕಾಂಕ್ಷಿಗಳ ಕುರಿತಂತೆ ಅವರ ಮನದಾಳ ಹಾಗೂ ಇಲ್ಲಿರುವ ಅನೇಕ ಪಾಸಿಟಿವ್ ಹಾಗೂ ನೆಗೆಟಿವ್ಗಳ ಕುರಿತಂತೆ ಸಂದರ್ಶನಗಳ ಮುಖಾಂತರ ಸಂಭವೀಯ ಅಭ್ಯರ್ಥಿಗಳು ಕೊಟ್ಟಂಥ ವಿವರಗಳನ್ನು ತಾವು ಗಮನಿಸಿದ್ದೀರಿ ವೀಕ್ಷಕರೇ. 2021 ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಸಾಹಿತ್ಯ ಪರಿಷತ್ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಸಾಹಿತ್ಯ ಪರಿಷತ್ ಚುನಾವಣಾಧಿಕಾರಿಯಾಗಿ ಗಂಗಾಧರ ಸ್ವಾಮಿಯವರನ್ನು ನೇಮಕ ಮಾಡಿ ಆದೇಶವನ್ನು ಕಳೆದ ವಾರ ಪ್ರಕಟಿಸಿದೆ. ಇನ್ನೇನು ಮತದಾರರ ಕರಡು ಪ್ರತಿ ಹಾಗೂ ಚುನಾವಣೆಯ ವೇಳಾಪಟ್ಟಿ ಮಾತ್ರ ಬಾಕಿ ಇದೆ. ಈಗಾಗಲೇ ಬಹಳ ರಂಗು ಪಡೆದಿರುವ ಈ ಚುನಾವಣೆ ಸಾರಸ್ವತ ಲೋಕದ ಸೇವೆ ಮಾಡಲು ತಾ ಮುಂದು ನಾ ಮುಂದು ಎನ್ನುವಂತೆ ಪೈಪೋಟಿ ಆರಂಭವಾಗಿರುವುದು ನಿಜ. ಇನ್ನು ವಿನೋದ ಕರ್ಣಂ ಅವರನ್ನು ಅವಿರೋಧ ಆಯ್ಕೆ ಮಾಡಿದರೆ ಮಹಿಳೆಗೆ ಪ್ರಾತಿನಿಧ್ಯ ಹಾಗೂ ಜಿಲ್ಲೆಯ ಹೆಸರು ರಾಜ್ಯಕ್ಕೆ ಮೊಳಗುತ್ತದೆ ಎಂದು ಹಲವಾರು ಸಾಹಿತಿಗಳು ಹಾಗೂ ಅವರ ಅಭಿಮಾನಿಗಳ ಒತ್ತಾಯವಾಗಿದ್ದರೂ ಅದು ಹಗಲು ಕನಸು, ಯಾವುದೇ ಕಾರಣಕ್ಕೂ ಅದು ಸಾಧ್ಯವಿಲ್ಲ ಅಂತ ಹೇಳುತ್ತಾ, ನನ್ನ ಒಂದು ದೃಷ್ಟಿಕೋನದಲ್ಲಿ ತ್ರಿಕೋನ ಅಥವಾ ನೇರ ಹಣಾಹಣಿಗೆ ಈ ಚುನಾವಣೆ ಸಾಕ್ಷಿಯಾಗಲಿದೆ ವೀಕ್ಷಕರೇ. ಯಾವೊಬ್ಬ ಮುಂದಿನ ಆಕಾಂಕ್ಷಿಗಳು ಸಾಹಿತ್ಯ ಪರಿಷತ್ ಬಳ್ಳಾರಿ ಘಟಕದಲ್ಲಿ ಸಿರಿಗೇರಿ ಯರಿಸ್ವಾಮಿಯವರ 38 ಲಕ್ಷ ರುಗಳ ಭ್ರಷ್ಟಾಚಾರವಾಗಿದ್ದರೂ ಕೂಡ ಆ ಕುರಿತಂತೆ ತಮಗೆ ಹೆಚ್ಚಿನ ಮಾಹಿತಿ ಇಲ್ಲ ಎನ್ನುತ್ತಿರುವುದು ಬಹಳ ನೋವಿನ ವಿಚಾರ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ದಿನಗಳಲ್ಲಿ ತಮಗೆ ನೀಡಲಿದ್ದೇನೆ ವೀಕ್ಷಕರ ಅಂತ ಹೇಳ್ತಾ ಇಂದಿನ ಸಂಚಿಕೆ ನಿಮಗಾಗಿ. ಸಿದ್ದರಾಮ್ ಸರ್ ನಮಸ್ತೆ.
ಸರ್ ನಮಸ್ತೆ.
ಸಾಹೇಬ್ರೆ, ತಾವು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾಗಿ ಕಳೆದ 5 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀರಿ. ಕನ್ನಡ ನಾಡು ನುಡಿ ಒಂದು ಜನದ ವಿಚಾರವಾಗಿ ತಮ್ಮ ಒಂದು ಆಯ್ಕೆಯಾದ ನಂತರ ಇಲ್ಲಿಯವರೆಗೆ ತಮ್ಮ ಅನಿಸಿಕೆ ಏನು ಸರ್?
ಸರ್, ಈಗ ನಾನು ಆ ಸಂದರ್ಭದಲ್ಲಿ ಆಯ್ಕೆಯಾಗಿ ಬಂದ ಮೇಲೆ ನಾನು ಅದನ್ನು ಅಧಿಕಾರ ಅಂತ ನಾನು ಯಾವತ್ತೂ ಪರಿಭಾವಿಸಿಲ್ಲ, ಒಂದು ಜವಾಬ್ದಾರಿ ಅಂತ ಅಂದ್ಕೊಂಡಿದ್ದೇನೆ. ಆ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬಂದಿದ್ದೇವೆ. ಆ ಥರ ನೋಡಿದರೆ ಈ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ನೂರಾರು ಕಾರ್ಯಕ್ರಮಗಳನ್ನು ನಾವು ಸಂಘಟನೆ ಮಾಡಿದ್ದೀವಿ. ಅದು ಬಳ್ಳಾರಿ ಆಗಿರ್ಬೋದು, ಸಂಡೂರು ಆಗಿರ್ಬೋದು, ಸಿರುಗುಪ್ಪ ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಹರಪನಹಳ್ಳಿ, ಬೊಮ್ಮನಹಳ್ಳಿ, ಹಡಗಲಿ, ಈ ಥರ ನಾವು ಎಲ್ಲ ಭಾಗಗಳಲ್ಲಿ ಕೂಡ ಒಂದು ಕನ್ನಡ ಪ್ರಜ್ಞೆಯನ್ನು ಜಾಗೃತವಾಗಿ ಇಡಲಿಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ನಾವು ಮತ್ತು ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು, ಹೋಬಳಿ ಘಟಕದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಸಂಘಟಿತವಾಗಿ ನಾವು ಅದರ ಪ್ರಯತ್ನವನ್ನು ಮಾಡಿದ್ದೀವಿ ಸರ್. ಆ ನಿಟ್ಟಿನಲ್ಲೇ ಸಾಕಷ್ಟು ಕಾರ್ಯಕ್ರಮ ನಾವು ಕೊಟ್ಟಿದ್ದೀವಿ. ಕಾವ್ಯ ಕಮ್ಮಟ ಆಗಿರ್ಬೋದು, ಅಥವಾ ಹಳೆಗನ್ನಡ ಪಠ್ಯ ಶಿಬಿರ ಆಗಿರ್ಬೋದು, ಮತ್ತು ಅಥವಾ ಜಾನಪದ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಎಷ್ಟೋ ಉಪನ್ಯಾಸಗಳಾಗಿರ್ಬೋದು. ನಿರಂತರವಾಗಿ ಒಂದಲ್ಲ ಒಂದು ಕಾರಣದಿಂದ ನಾವು ಅನೇಕ ಪ್ರತಿಭಾವಂತರನ್ನು ಮತ್ತು ನೇಪಥ್ಯದಲ್ಲಿರ್ತಕ್ಕಂಥ ಎಲ್ಲ ಬಹಳಷ್ಟು ಕಲಾವಿದರನ್ನು, ಉದಯೋನ್ಮುಖ ಬರಹಗಾರರನ್ನು ನಾವು ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕ ಮಾಡಿದ್ದೇವೆ ಈ ಅವಧಿಯಲ್ಲಿ.
ಸರ್, ತಮ್ಮ ಒಂದು ಈ ಒಂದು ಹೇಳಿಕೆಯ ನಂತರ ಸರ್, ತಾವು ಕಳೆದ ಸಾರಿ ಒಂದು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಎಷ್ಟು ಜನ ವೋಟರ್ಸ್ ಇದ್ದರು ಸರ್?
ಸರ್, ಕಳೆದ ಚುನಾವಣೆ ಸಂದರ್ಭದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಸುಮಾರು 8,700 ಜನ,
ತಾವು ಅದರಲ್ಲಿ ಎಷ್ಟು ಮತ ತೊಗೊಂಡ್ರಿ ಸರ್?
ಸುಮಾರು ನಾನು ಅದರ ಅರ್ಧದಷ್ಟು ಮತಗಳನ್ನು ನಾನು ಪಡೆದೆ.
ನಿಮ್ಮ ಇನ್ನೊಬ್ಬ ಅಭ್ಯರ್ಥಿ ಅರವಿಂದ್ ಪಾಟೀಲ್ ಅವರು ಎಷ್ಟು ತೊಗೊಂಡ್ರು ಸರ್?
ಅವರಿಗಿಂತಲೂ ಸುಮಾರು ನಾನು ಒಂದು ಸರಿ ಸುಮಾರು ಒಂದು 600 ಮತಗಳ ಅಧಿಕ ಮತಗಳನ್ನು ಪಡೆದಂತ ಅನಿಸುತ್ತೆ ಸರ್.
ಎರಡನೇ ಸ್ಥಾನ ಅವರೇ ತೊಗೊಂಡಿದ್ದು.
ಹೌದೌದೌದು, ಡಾಕ್ಟರ್ ಅರವಿಂದ್ ಪಾಟೀಲ್ ಸರ್ ಅವರು.
ಈ ಸರ್ತಿನೂ ಅವರು ಸ್ಪರ್ಧೆ ಮಾಡೋಂಥದ್ದು ಒಂದು ಏನಾದರೂ ಅವಕಾಶ ಇದೆ ಸರ್?
ಇಲ್ಲ ಸರ್, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹ್ಞೂ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಯಾರು ಸ್ಪರ್ಧೆ ಮಾಡ್ತಾರೆ. ಯಾಕಂತಂದರೆ ಇನ್ನೂ ನಮ್ಮ ಅವಧಿ ಇದೆ.
ಹ್ಞೂ
ಆ ಕಾರಣಕ್ಕಾಗಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಖರವಾಗಿ ಏನು ಹೇಳಲಿಕ್ಕಾಗಲ್ಲ.
ಸರ್, ಇವಾಗಿನ ಸ್ಥಿತಿಯಲ್ಲಿ ಎಷ್ಟು ಜನ ಸದಸ್ಯರು ಮತದಾನ ಒಂದು ಹೊಂದಿರೋಂಥ ಒಂದು ಸಾಧ್ಯತೆ ಇದೆ ಸರ್?
ನನಗೆ ತಿಳಿದು ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಸರಿಸುಮಾರು 14ರಿಂದ 14,500 ಮತದಾರರು ಜಿಲ್ಲೆಯಲ್ಲಿ ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ ಸರ್.
ಹ್ಞೂ ಸರ್, ಈ ಒಂದು ಚುನಾವಣೆ ಇನ್ನೂ ಪ್ರಕ್ರಿಯೆಗಳು ಈ ಕರೋನಾ ಒಂದು ಹಿನ್ನೆಲೆ ಇರುವುದರಿಂದ ಇವೆಲ್ಲ ಇದರಿಂದ ಮಾರ್ಚಲ್ಲಿ ಆಗ್ಬೋದಾ, ಇನ್ನೊಂದು ಸ್ವಲ್ಪ ಏನಾದರೂ ಮುಂದೆ ಹೋಗ್ಬೋದಾ?
ಹೌದು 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 ಸರ್, ಈಗ ನಮ್ಮ ಅವಧಿ ಮಾರ್ಚ್ ತಿಂಗಳಲ್ಲಿ ಮುಗೀತದೆ.
ಹ್ಞೂ
ಚುನಾವಣಾಧಿಕಾರಿ ಈಗಾಗಲೇ ನಾವು ಪತ್ರ ಬರೆದಿದ್ದೇವೆ.
ಹ್ಞೂ
ಚುನಾವಣಾಧಿಕಾರಿ ಯಾವುದನ್ನು ನಿರ್ಧಾರ ಮಾಡ್ತಾರೋ ಆ ಒಂದು ಸಂದರ್ಭದಲ್ಲಿ ಚುನಾವಣೆ ನಡೀತದೆ.
ಹ್ಞೂ ಹ್ಞೂ
ಬಹುತೇಕವಾಗಿ ನಮ್ಮ ಅವಧಿ ಮುಗಿದು ಒಂದೆರಡು ತಿಂಗಳಲ್ಲಿ ಆಗ್ಬೋದು.
ಆಗ್ಬೋದಲ್ಲ ಸರ್? ಈ ಸಲ ಎಷ್ಟು ಜನ ಟೋಟಲ್ ಇವಾಗ ಎಷ್ಟು 14,000 ಜನ ಇದ್ದಾರೆ ಸರ್ ಸದಸ್ಯರು?
ಹೌದೌದೌದು ಹೌದು
ಸರ್, ಇವಾಗ ಬಳ್ಳಾರಿ ಅಖಂಡ ಬಳ್ಳಾರಿ ಒಂದು ಕಡೆ ಹೋರಾಟ ಇದೆ, ಒಂದು ಕಡೆ ವಿಜಯನಗರ ಜಿಲ್ಲೆ ಅಂದ್ಬಿಟ್ಟು ಈಗಾಗಲೇ ಸರ್ಕಾರ ಒಂಥರ ಘೋಷಣೆ ಆಗಿದೆ.
ಹೌದು
ಇದ್ರ ಮಧ್ಯೆ ಆಕ್ಷೇಪಣೆ ಸಲ್ಲಿಸೋಕ್ಕೆ ಒಂದು ಕಾಲಮಿತಿ ಒಳಗಡೆ ಎಲ್ಲ ಆ ಕಡೆ ತಾಲೂಕವರು ಈ ಕಡೆ ಕೆಲವರು ಎಲ್ಲ ಕಡೆ ಹೋರಾಟ ನಡೆಯ ತಮ್ಮ ಗಮನಕ್ಕಿದೆ. ತಾವೂ ಅಖಂಡ ಬಳ್ಳಾರಿ ಇರ್ಬೇಕಂದ್ಬಿಟ್ಟು ವಾದ ಮಾಡಿಬಿಟ್ಟು ಕೆಲವು ಹೋರಾಟಗಳಲ್ಲಿ ಭಾಗವಹಿಸ್ಬಿಟ್ಟು ನಿಮ್ಮದೇ ಆದಂಥ ಒಂದು ಅನಿಸಿಕೆ ಇದರಲ್ಲಿ ಇದ್ದೀರಿ ಸರ್.
ಹೌದು ಹೌದು.
ಒಂದು ವೇಳೆ ಬೈಫರ್ಗೇಷನ್ ಆಗಿ ವಿಜಯನಗರ ಜಿಲ್ಲೆ ಆಗಿ ಬಳ್ಳಾರಿ ಜಿಲ್ಲೆ ಸಪ್ರೇಟ್ ಆಯ್ತಂದರೆ ಎಷ್ಟು ಜನ ಮತದಾರರು ಉಳಿಬೋದು ಸರ್?
ಅದನ್ನು ನಿಖರವಾಗಿ ಹೇಳಲಿಕ್ಕಾಗಲ್ಲ ಸರ್ ಅಂಕಿಅಂಶಗಳನ್ನು.
ಹ್ಞೂ
ಆದರೂ ಕೂಡ ಅರ್ಧದಷ್ಟು ಮತದಾರರು ಈ ಕಡೆ ಉಳಿಬೋದು, ಅರ್ಧದಷ್ಟು ಮತದಾರರು ಆ ಕಡೆ ಉಳಿಬೋದು.
ಹ್ಞೂ
ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಏನಪ್ಪ ಅಂತಂದರೆ ಅಖಂಡ ಬಳ್ಳಾರಿ ಉಳಿಲಿ ಅಂತಕ್ಕಂಥದ್ದು, ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಮಹತ್ವ ಇರತಕ್ಕಂಥ, ಚಾರಿತ್ರಿಕ ಮಹತ್ವ ಇರತಕ್ಕಂಥ ಬಳ್ಳಾರಿ ಜಿಲ್ಲೆ ಒಂದಾಗಿರಲಿ ಅಂತಕ್ಕಂಥದ್ದು ನಮ್ಮ ಆಶಯ.
ಹ್ಞೂ ಹ್ಞೂ
ಹುಬ್ಳಿ ಧಾರವಾಡ ಯಾವ ರೀತಿಯಲ್ಲಿ ಅವಳಿ ನಗರಗಳಾಗಿವೋ ಹಾಗೆ ಹೊಸಪೇಟೆ ಮತ್ತು ಬಳ್ಳಾರಿ ಅವಳಿ ನಗರಗಳಾಗಲಿ, ಎಲ್ಲ ಕಚೇರಿಗಳು ವಿಕೇಂದ್ರೀಕರಣ ಆಗಲಿ, ವಿಜಯನಗರ ಜಿಲ್ಲೆ ಅಂತ ಇರಲಿ ಅಂತಕ್ಕಂಥದ್ದು ನನ್ನ ಅನಿಸಿಕೆ ಸರ್.
ಆ ರೀತಿ. ಹ್ಞೂ ಹ್ಞೂ ಹಾಂ, ಇದರ ನಂತರ ಸರ್ ಇವಾಗ ಈ ಚುನಾವಣೆ ಸಮೀಪಿಸ್ತಾ ಇದ್ದಂಗೆ ಅಭ್ಯರ್ಥಿಗಳು ಯಾರಂತ ಯಾರು ನಿಲ್ಬೋದಂತ ತಮಗೇನು ಗೆಸ್ಸಿಲ್ಲ?
ಇಲ್ಲಿ ಯಾರು ನಿಲ್ತಾರಂತ ಗೊತ್ತಲ್ಲ ಸರ್.
ಹಾಂ, ಅಲ್ಲ, ಕಳೆದ ಸಲ ಎಷ್ಟು ಜನ ಕಂಟೆಸ್ಟ್ ಇದ್ರು ಸರ್?
ನಿಲ್ಬೋದು. 6 ಜನ ಕಂಟೆಸ್ಟ್ ಮಾಡಿದರು.
ಅದರಲ್ಲಿ ಯಾರು ಸರ್? ಬ್ಯಾಳಿ ವಿಜಯಕುಮಾರ್ ಗೌಡ್ರು ಒಬ್ಬಿದ್ರಲ್ಲ ಸರ್, ಆಮೇಲೆ ನಮ್ಮ ದೇವ್ರ ಮನೆ ಕೊಟ್ರೇಶ್,
ಹೌದು ಹೌದು ಹೌದು. ಸಿಂಗಾಪುರ್ ನಾರಾಯಣ ಅವ್ರು ನಿಂತ್ಕೊಂಡಿದ್ರು, ಕೊಟ್ರೇಶಣ್ಣ ಅವ್ರು ನಿಂತ್ಕೊಂಡಿದ್ರು. ಆಮೇಲೆ ಇನ್ನೊಬ್ಬರು ಯಾರೋ ಒಬ್ಬರು ಯಾರೋ ಮಂಜುನಾಥ ಸ್ವಾಮಿ ಅಂತ ಒಬ್ರು ಯಾರು ನಿಂತ್ಕೊಂಡಿದ್ರು ಸರ್.
ಇಷ್ಟು ಜನ ಇದ್ರಲ್ಲ ಸರ್. ಇಷ್ಟೆಲ್ಲ ಇದಕ್ಕೆ ಪ್ರಾಸೆಸ್ ಇದೆ ಸರ್.
ಹೌದು,
ಸರ್, ಆಮೇಲೆ ತಮಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಜಿಲ್ಲಾಧ್ಯಕ್ಷರಿಗಿರ್ಬೋದು ಇಲ್ಲ ತಾಲೂಕು ಅಧ್ಯಕ್ಷ ಏನಾದರೂ ಅನುದಾನ ಏನಾದರೂ ಸಿಗುತ್ತಾ ನಿಮಗೆ?
ಅನುದಾನ ಸಿಗುತ್ತೆ.
ಎಷ್ಟು ಸಿಗುತ್ತೆ, ಯಾವ ಥರ ಸಿಗುತ್ತೆ?
ತಾಲೂಕು ಅಧ್ಯಕ್ಷರಿಗೆ ವಾರ್ಷಿಕ ನಿರ್ವಹಣೆ 15,000 ರೂಪಾಯಿ ಕೊಡ್ತಾರೆ ಸರ್.
ಹಾಂ, ಅದು ಯಾವುದಕ್ಕೆ ಉಪಯೋಗ ಆಗುತ್ತೆ 15,000?
ಈಗ ನೋಡಿರಿ, ಕಟ್ಟಡ ಕ್ಲೀನಿಂಗ್ ಆಗಿರ್ಬೋದು ಅಥವಾ ಕಾರ್ಯಕ್ರಮಗಳು ಅಷ್ಟು, ಯಾಕಂದರೆ ಅಷ್ಟು ಕಡಿಮೆ ವೆಚ್ಚದಲ್ಲಿ ಮಾಡಲಿಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದು ಕಾರ್ಯಕ್ರಮ ಮಾಡಿದ್ರೆ 4-5 ಸಾವಿರ ರೂಪಾಯಿ ಮಿನಿಮಮ್ ಬೇಕಾಗುತ್ತೆ.
ಹ್ಞೂ ಹೌದು.
ಇಡೀ ವರ್ಷಕ್ಕೆ ಕೊಡ್ತಾರೆ ಅವರು, ವರ್ಷಕ್ಕೆ ಏನೂ ಆಗಲ್ಲ.
ಹ್ಞೂ
ಆದರೂ ಕೂಡ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು, ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಮಾಡಬೇಕಂತಕ್ಕಂಥ ಸದುದ್ದೇಶದಿಂದ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ಬೋದು, ಹೋಬಳಿ ಅಧ್ಯಕ್ಷರಾಗಿರ್ಬೋದು, ಬೇರೆ ಬೇರೆ ಅವರ ನೆರವನ್ನು ತೆಗೆದುಕೊಂಡು ಮಾಡ್ತಕ್ಕಂಥ ಸಂದರ್ಭ ಇದೆ.
ಹ್ಞೂ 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 ತಮಗೆ ಜಿಲ್ಲಾಧ್ಯಕ್ಷ ಎಷ್ಟಿದೆ ಸರ್?
1 ಲಕ್ಷ ರೂಪಾಯಿ ಅನುದಾನ ಬರ್ತದೆ.
ಅದು ಯಾವುದಕ್ಕೆ ಉಪಯೋಗಿಸ್ತಾರೆ?
ಅದನ್ನು ನಾವು ನಿರ್ವಹಣೆ ಭತ್ಯೆ ಅಂತ ಕೊಡ್ತಾರೆ ಸರ್. ಅದನ್ನು ಕಾರ್ಯಕ್ರಮಗಳಿಗೆ ಬಳಸ್ತೀವಿ ನಾವು.
ಹಾಂ ಹ್ಞೂ
ಆಮೇಲೆ ನಮ್ಮ ಕನ್ನಡ ಭವನದ ಕ್ಲೀನಿಂಗ್ ಆಗಿರ್ಬೋದು, ಜೊತೆಗೆ ಇದು ಏನು ಕರೆಂಟ್ ವೆಚ್ಚ, ಇನ್ನಿತರ ಬಳಕೆಗಳಿಗೆ ನಾವು ಉಪಯೋಗಿಸ್ಬೋದು ಒಂದು ವರ್ಷಕ್ಕೆ.
ಹ್ಞೂ ಒಂದು ವರ್ಷ. ಸರ್, ಇವಾಗ ಮುಂದೆ ಏನು ಚುನಾವಣೆ ಬರ್ತಾ ಇದೆ, ತಾವೇನಾದರೂ ಮತ್ತೆ ಸ್ಪರ್ಧೆಗೆ ಇಳಿಯೋಂಥ ಒಂದು ಅವಕಾಶ ಇಲ್ಲ ತಮ್ಮ ಮನದಾಳದಲ್ಲಿ ಏನಿದೆ ಸರ್ ಈ ವಿಚಾರದಲ್ಲಿ?
ಈಗ ನಾನು ಚುನಾವಣೆಗೆ ಇಷ್ಟು ಕನ್ನಡದ ಕೆಲಸವನ್ನು ನಾವು ಸೇವೆಯನ್ನು ಮಾಡಿದ್ದೇವೆ. ಒಂದು ನನ್ನ ಒಂದು ಇದ್ರ ಪ್ರಕಾರ 5 ವರ್ಷಗಳ ನಿರಂತರ ಒಂದು ಸೇವೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಳ್ಳಾರಿಗೆ ತರಬೇಕಂತಕ್ಕಂಥದ್ದು ನಮ್ಮೆಲ್ಲ ಪದಾಧಿಕಾರಿಗಳ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರ, ಹೋಬಳಿ ಕಡೆ ಅಧ್ಯಕ್ಷರ ಮತ್ತು ನಮ್ಮ ಬಳ್ಳಾರಿ ಕನ್ನಡಿಗರ ಎಲ್ಲ ಅಭಿಲಾಷೆಯಾಗಿತ್ತು. ಅದನ್ನು ಮಾಡಲಿಕ್ಕೆ ಆಗಲಿಲ್ಲ, ರಾಜಕೀಯ ಇಚ್ಛಾಶಕ್ತಿ ಮತ್ತಿತರ ಕಾರಣಗಳಿಂದಾಗಿ ಆಗಲಿಲ್ಲ. ಆದರೆ ಈ ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಳ್ಳಾರಿಗೆ ತರಬೇಕಂತಕ್ಕಂಥ ಇಚ್ಛೆ ಇದೆ. ಆದರೂ ನಾನು ಈ ವಿಷಯದಲ್ಲಿ ನನ್ನ ಎಲ್ಲ ಸ್ನೇಹಿತರ ಮತ್ತು ನನ್ನೆಲ್ಲ ಹಿತೈಷಿಗಳ ಮತ್ತು ನಮ್ಮ ಕನ್ನಡದ ಕಾರ್ಯಕರ್ತರ, ತಾಲೂಕು ಅಧ್ಯಕ್ಷರ ಅವರ ಅಭಿಪ್ರಾಯ ಏನಿದೆ ಅದರ ಮೇರೆಗೆ ನಾನು ಮುಂದುವರಿತೇನೆ. ಆದರೂ ಇನ್ನೂ ಸಹ ಬೇಕಾದಷ್ಟು ಸಮಯ ಇದೆ, ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ.
ಸರ್, ಹಿಂದೆ ನನ್ನ ಗಮನಕ್ಕಿದ್ದಂಗೆ ನಿಷ್ಠಿ ರುದ್ರಪ್ಪನ ಒಂದು ಅವಧಿಯಲ್ಲಿ, ಅವರು ಅಧ್ಯಕ್ಷರಾದಂಥ ಅವಧಿಯಲ್ಲಿ 180 ಮೇಲ್ಪಟ್ಟು ದತ್ತಿ ನಿಧಿಗಳು ಇದ್ದವು ಸರ್. ತಾವು ಬಂದಮೇಲೆ ಎಷ್ಟು ಇಂಪ್ರೂವ್ ಆಗಿದೆ, ಎಷ್ಟು ದತ್ತಿ ನಿಧಿಗಳು ಸ್ಥಾಪನೆ ಆಗಿದೆ?
ಈಗ ನೋಡಿ ಸರ್, ದತ್ತಿ ಕಾರ್ಯಕ್ರಮಗಳು ಇದಾವಲ್ವ, ಈಗ ಅಷ್ಟು ಇನ್ನು ನಮ್ಮ ಅವಧಿಯಲ್ಲಿ ಸುಮಾರು ಒಂದು 15ರಿಂದ 20 ಹೆಚ್ಚಾಗಿವೆ.
ಹ್ಞೂ ಹ್ಞೂ
ಅವು ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅವನ್ನ.
ಹ್ಞೂ
ಹಂಗಾಗಿ ಅದರಲ್ಲಿ ಬಡ್ಡಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಬರ್ತದೆ, ಸುಮಾರು ಒಂದು 600 ರೂಪಾಯಿ ಬರ್ತದೆ.
ಹ್ಞೂ
600 ರೂಪಾಯಿ ಅಂದ್ರೆ ಏನು ಕಾರ್ಯಕ್ರಮ ಮಾಡೋಕ್ಕಾಗ್ತದೆ? ಹಂಗಾಗಿ ಈಗ ಹೆಚ್ಚು ಪ್ರಮಾಣದ ದತ್ತಿಗಳನ್ನು ಸ್ವೀಕಾರ ಮಾಡಬಹುದು ನಿಜ, ಆದರೆ ಕಾರ್ಯಕ್ರಮ ನಡೆಸ್ಕೊಂಡು ಹೋಗೋದು ಭಾಳ ದೊಡ್ಡ ಗುರುತರವಾಗಿರ್ತಕ್ಕಂಥ ಅದು ಜವಾಬ್ದಾರಿ, ಅದು ನಿಲ್ಲಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ನಾವು ಎಲ್ಲ ದತ್ತಿಗಳಂದರೆ ಈ ಸಂಡೂರಿನಲ್ಲಿ ನಿರಂತರವಾಗಿ ಸುಮಾರು ಒಂದು 100ಕ್ಕೂ 100, 80ರಿಂದ 100 ದತ್ತಿಗಳಿವೆ ಅಲ್ಲಿ. ಅವೆಲ್ಲವುಗಳನ್ನು ಸತತವಾಗಿ ಎರಡೆರಡು ತಿಂಗಳು ಮಾಡಿರ್ತಕ್ಕಂಥ ನಿದರ್ಶನಗಳನ್ನು ಇದೆ. ಹೊಸಪೇಟೆಯಲ್ಲಿದೆ, ಸಿರುಗುಪ್ಪದಲ್ಲಿ ನಿರಂತರವಾಗಿ ದತ್ತಿ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ಇರುವ ದತ್ತಿ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದೇ ಭಾಳ ಪ್ರಮುಖವಾದ ವಿಷಯ ಅಂತ ನಾನು ಭಾವಿಸಿದ್ದೇನೆ.
ಸರ್, ಇವಾಗ ತಾವು ಹೇಳಿದ್ರೆ 180, ನಿಮ್ಮದೊಂದು 20-30 ಆಯಿತಾ, 200 ಮೇಲ್ಪಟ್ಟು ಇವತ್ತು ದತ್ತಿ ನಿಧಿಗಳು ಇದ್ದಾವೆ.
ಹೌದು ಹೌದು,
ಇದು ಒಂದು ಅಂದಾಜು ವರ್ಷಕ್ಕೆ ಎಷ್ಟು ಬರ್ಬೋದು ಸರ್ ಬಡ್ಡಿ ಇವೆಲ್ಲ ಸೇರಿಬಿಟ್ರಿಗಿನ?
ಅದು ನಮ್ಮ ಹತ್ರ ಇರಲ್ಲ ಸರ್, ಅದು ಕೇಂದ್ರ ಪರಿಷತ್ತಿನಲ್ಲಿ ಇರ್ತದೆ.
ಹ್ಞೂ ಅಲ್ಲಿರುತ್ತೆ.
ನಾವು ಕಾರ್ಯಕ್ರಮಗಳನ್ನು ಮಾಡಿ ಮತ್ತು ಕಾರ್ಯಕ್ರಮ ಮಾಡಿದ ಮೇಲೆ ಅದರ ಇನ್ವಿಟೇಷನನ್ನು, ಆಮಂತ್ರಣ ಪತ್ರಿಕೆಯನ್ನು ಮತ್ತು ಅದರ ಖರ್ಚು ವೆಚ್ಚವನ್ನು ಸಬ್ಮಿಟ್ ಮಾಡಿದರೆ ಅವ್ರು ಕೊಡ್ತಾರೆ ಸರ್, ಇಲ್ಲದಿದ್ದರೆ ಕೊಡಲ್ಲ.
ಹ್ಞೂ ಕೊಡ್ತಾರೆ ಸರ್. ಮತ್ತೊಂದು ಪ್ರಮುಖ ವಿಚಾರ, ಇವತ್ತು ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂಗೆ ಇಡೀ ಒಂದು ಸಾಹಿತ್ಯ ಲೋಕಕ್ಕೆ ಇಲ್ಲ ಬಳ್ಳಾರಿ ಒಂದು ಸಾಹಿತ್ಯ ಪರಿಷತ್ತಿಗೆ ಒಂದು ಕಪ್ಪು ಚುಕ್ಕೆ ಎನ್ನಬಹುದಾದಂಥ ನಮ್ಮ ಸಿರಿಗೇರಿ ಯರಿಸ್ವಾಮಿಯವರು ಒಂದು ವಿಚಾರ ಏನಿದೆ ತಮಗೂ ಗೊತ್ತಿದೆ. ಏನಪ್ಪ ಅಂತಂತಂದರೆ, ಹಿಂದೆ ಅವರು 38,36,000 ಸಂಬಂಧಪಟ್ಟಂಗೆ ಹಣ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂಥ ಹಣ ದುರುಪಯೋಗ ಆಗಿದೆ ಅಂತ ಒಂದು ಸಂಸ್ಕೃತಿ ಇಲಾಖೆಯವರು ಕಂಪ್ಲೇಂಟ್ ಕೊಟ್ಟಂಥ ವಿಚಾರದಲ್ಲಿ ಗಾಂಧಿನಗರಲ್ಲಿ ಒಂದು ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಆ ವಿಚಾರದಲ್ಲಿ ಅವ್ರಿಗೆ ಅರೆಸ್ಟ್ ವಾರೆಂಟ್ ಆಯಿತು, ಬೇಲ್ ಮೇಲೆ ಬಂದರು. ಅದೇನು ಮತ್ತು ಇತ್ತೀಚೆಗೆ ನನಗೆ ಇನ್ನೂ ಅದು ಪರಿಪೂರ್ಣ ಇಲ್ಲ. ಕೆಲವರು ಇಂದಿನ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಏನು ಸ್ಯಾಲ್ರಿ ಅಟ್ಯಾಚ್ಮೆಂಟ್ ಮಾಡಿದ್ದಾರೆ ಅದನ್ನು ರಿಕವರಿಗೆ ಅಂತ ಹೇಳಿದೆ ಸರ್. ಈ ವಿಚಾರವಾಗಿ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ
ಇಲ್ಲ ಸರ್, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್, ಪೂರ್ಣ ಮಾಹಿತಿ ಇಲ್ಲ, ನಾನು ಸಂಪೂರ್ಣವಾಗಿರತಕ್ಕಂಥ ಮಾಹಿತಿ ನನಗಿಲ್ಲ.
ಸರ್? ಈ ಒಂದು ವಿಚಾರ ನಾನು ಕೇಳೋದು, ಒಂದು ಸಾರಸ್ವತ ಲೋಕದಾಗೆ ಒಂದು ಹಚ್ಚೇವು ಕನ್ನಡದ ದೀಪ ಅಂತ ಏನು ನಾವು ಇವತ್ತು ಸಹ ಎಲ್ಲರೂ ಸೇರ್ಕೊಂಬಿಟ್ಟು ಇವತ್ತು ಕನ್ನಡ ನಾಡು ನುಡಿಗಾಗಿ ನಾವೇನು ಧ್ವನಿ ಎತ್ಕೊಂಬಿಟ್ಟು ಹೋಗ್ಬೇಕಾದ್ರೆ ಈ ಒಂದು ಕಾರ್ಯ ಇದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತೀರಾ ಸರ್, ಕೆಟ್ಟ ಬೆಳವಣಿಗೆ ಅಂತೀರಾ ಸರ್?
ಕೆಟ್ಟ ಬೆಳವಣಿಗೆ, ಒಳ್ಳೆ ಬೆಳವಣಿಗೆ ಅಂತ ಹೆಂಗೆ
ಇದನ್ನು ತಾವು ಖಂಡಿಸ್ತೀರಿ ಸರ್?
ಖಂಡಿತ
ಸರ್, ಮತ್ತೆ ಏನಾದರೂ ತಾವು ಕೊನೆಯದಾಗಿ ಮತದಾರರಿಗಿರ್ಬೋದು, ಇಲ್ಲ ಸಾಹಿತ್ಯ ಆಸಕ್ತರಿಗಿರ್ಬೋದು, ಇಲ್ಲ ಇನ್ನಿತರ ನಿಮ್ಮ ಆತ್ಮೀಯರಿಗೆ, ಇಲ್ಲ ಗುರು ಹಿರಿಯರಿಗೆ, ಇಲ್ಲ ಬುದ್ಧಿಜೀವಿಗಳಿಗೆ ಏನಾದರೂ ಹೇಳೋಂಥ ಒಂದು ವಿಚಾರ ಸರ್?
ಸರ್. ಈಗ ಕುವೆಂಪುರವರ ಮಾತೊಂದಿದೆ, ಈ ಒಟ್ಟಿನಲ್ಲಿ ನಾವು ಕನ್ನಡ ಪ್ರಜ್ಞೆಯನ್ನು ಮೂಡಿಸಬೇಕಾಗಿದೆ ಮತ್ತು ಗಡಿ ಭಾಗದಲ್ಲಿ ನಾವೆಲ್ಲರೂ ಒಂದಾಗಿ ಕನ್ನಡವನ್ನು ಕಟ್ಟಬೇಕಾಗಿದೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಎಂತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಗಡಿಭಾಗದಲ್ಲಿ ಕನ್ನಡವನ್ನು ಕಟ್ಟಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಅವರು ಇವರು ಅನ್ನದನೆ ಅವನಾರವ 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 ಎನ್ನದೆ ಇವನಮ್ಮವ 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 ಎನ್ನುವ ಭಾವನೆಯನ್ನು ನಾವೆಲ್ಲ ಬೆಳೆಸಿಕೊಂಡು ಕನ್ನಡವನ್ನು ಒಟ್ಟಾಗಿ ಕಟ್ಟತಕ್ಕಂಥ ಕೆಲಸವನ್ನು ಎಲ್ಲ ಸ್ನೇಹಿತರು ಮತ್ತು ಎಲ್ಲ ಹಿರಿಯರು ಸೇರಿ ಮಾಡೋಣ ಅಂತಕ್ಕಂಥದ್ದು ಆ ಸಂಕಲ್ಪ ಮತ್ತು ಆಶಯ ನಂದು ಸರ್.
ಈ ಸಲ ಮತದಾರ ಪ್ರಭು ಏನಾದರೂ ತಮ್ಮನ್ನು ಮತ್ತೊಮ್ಮೆ ಕೈ ಹಿಡಿದಿದ್ದೇ ಆಯ್ತಂದರೆ ಸಾಹಿತ್ಯ ರಾಜ್ಯ ಸಮ್ಮೇಳನ ಏನಿದೆ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದು ಖಂಡಿತವಾಗಿ ನಿಮ್ಮ ಗುರಿ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತರ್ತಕ್ಕಂತಹದೇ ಅಚಲವಾಗಿರ್ತಕ್ಕಂಥದ್ದು. ಕನ್ನಡಿಗರ ಒಟ್ಟು ನಮ್ಮ ಈ ಬಳ್ಳಾರಿ ಗಡಿಭಾಗದಲ್ಲಿ ಕನ್ನಡ ಅಚ್ಚಳಿಯದೆ ಉಳಿಬೇಕಂತಕ್ಕಂತಹದ್ದು ಏನಿದೆ ಅದು ನನ್ನ ಮನೋಭಾವನೆ ಕೂಡ ಹೌದು ಮತ್ತು ನಮ್ಮೆಲ್ಲರ ಮನೋಭಾವನೆ ಕೂಡ ಹೌದು. ಭಾಳಷ್ಟು ವರ್ಷಗಳ ಕಾಲ ನಿರಂತರವಾಗಿ ಅದಕ್ಕೆ ನಾವು ಸತತವಾದ ಪ್ರಯತ್ನವನ್ನು ಮಾಡಿಕೊಂಡು ಬಂದಿದ್ದೇವೆ. ಆದರೆ ಈ ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಳ್ಳಾರಿಯಲ್ಲಿ ಅದ್ಧೂರಿಯಾಗಿ ತಂದು ಆಚರಿಸ್ಬೇಕಂತಕ್ಕಂತಹದ್ದು ಅದು ಆಸೆನೂ ಹೌದು ಮತ್ತು ಎಲ್ಲರ ಆಸೆ ಕೂಡ ಹೌದು.
Thank you sir.
ಧನ್ಯವಾದ ಸರ್.
Rudrappa sir ನಮಸ್ತೆ.
ನಮಸ್ತೆ.
ನಿಷ್ಠಿ ರುದ್ರಪ್ಪ ಸರ್, ತಾವು ಎಷ್ಟು ಅವಧಿಗೆ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಆಗಿ ಆಯ್ಕೆಯಾಗಿದ್ದೀರಿ ಸರ್?
ನಾನು 2004ರಿಂದ 2011ರವರೆಗೆ ಎರಡು ಅವಧಿಗೆ ಬಳ್ಳಾರಿ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸರ್.
ಅದು ನಿಮ್ಮ ನಂತರ ಯರಿಸ್ವಾಮಿ ಬಂದಿರೋದಲ್ಲ ಸರ್?
ಹೌದು ಸರ್, ಹೌದು ಸರ್, ಎಸ್.
ಸರ್, ಇವಾಗ ತಮ್ಮ ಅವಧಿಯಲ್ಲಿ ಎಷ್ಟು ದತ್ತಿ ಉಪನ್ಯಾಸಗಳು, ದತ್ತಿ ನಿಧಿಗಳು ಸ್ಥಾಪನೆ ಆಗಿದ್ವು ಸರ್?
ಹಾಂ, ನಾನು 2004ರಲ್ಲಿ ಅಧಿಕಾರ ಸ್ವೀಕಾರ ಮಾಡಿದಾಗ 43 ದತ್ತಿಗಳಿದ್ದವು.
ಹ್ಞೂ ಸರ್.
ನಾನು ಬಿಡುವಾಗ ನನ್ನ ಅವಧಿ ಮುಗಿದಾಗ 2011ರಲ್ಲಿ 183 ದತ್ತಿಗಳು ಆಗಿದ್ದವು ಸರ್.
ಇವತ್ತೇನಾದರೂ ಮತ್ತೆ ಆ 183ರಿಂದ ಮತ್ತೆ ಈ ನಮ್ಮ ಸಿದ್ದರಾಮ್ ಕಲ್ಮಠ್ರವರ ಅವಧಿಯಲ್ಲಿ ಏನಾದರೂ ಹೆಚ್ಚೆಚ್ಚು ಆಗಿದಾವೆ ಸರ್? ಇದ್ರ ಬಗ್ಗೆ ಏನಾದರೂ ಮಾಹಿತಿ ತಮಗೆ?
ಅದು ಹೆಚ್ಚಿಗೆ ಮಾಹಿತಿ ಇಲ್ಲ.
ಹಾಂ
ಮೂಲವಾಗಿ ಅವರು ದತ್ತಿ ಕಾರ್ಯಕ್ರಮಗಳನ್ನೇ ಮಾಡ್ತಾ ಇಲ್ಲ.
ಹಾಂ
ಅದರ ಬಗ್ಗೆ ಇಡೀ ರಾಜ್ಯದಲ್ಲಿನೇ ಬೇರೆ ಬೇರೆ ಜಿಲ್ಲೆಗಳಲ್ಲಿನೂ ನಾನು ನನ್ನ ಸ್ನೇಹಿತರಿಗೆ ಕೇಳಿದ್ದೇನೆ.
ಹ್ಞೂ
ಆ ದತ್ತಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ಆಸಕ್ತಿಯನ್ನು ಈಗಿನ ಬಹುತೇಕ ಜಿಲ್ಲಾಧ್ಯಕ್ಷರು ತೋರಿಸ್ತಾ ಇಲ್ಲ ಅಂತಂದೇಳಿ, ಹೀಗಾಗಿ ದತ್ತಿದಾನಿಗಳು ಆ ಹಣವನ್ನು ವಾಪಸ್ಸು ಪಡಿಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮೊನ್ನೆ ನನ್ನ ಜೊತೆಗೆ ನನ್ನ ಸ್ನೇಹಿತರೊಬ್ಬರು ಫೋನ್ ಮಾಡಿ ಕೇಳಿದರು, ಇಲ್ಲ ನಮಗೆ ವಾಪಸ್ ಕೊಡಿಸ್ಬಿಡಿ, ನಾವು ಬೇರೆ ಕನ್ನಡ ಪರ ಸಂಘಟನೆಯಲ್ಲಿ ತೊಡಗಿಸಿಕೊಳ್ತೀವಿ ಆ ಹಣವನ್ನು, ನಮ್ಮ ಹಿರಿಯರ ಹೆಸರಿಗಾಗಿ ಇಟ್ಟಂಥ ದತ್ತಿ ಅದು ಸಾರ್ಥಕವಾಗದೆ ಹೋದರೆ ನಾವು ಅದನ್ನು ತಗೊಂಡು ನಾವೇನು ಮಾಡಬೇಕಾಗಿದೆ ಆ ದತ್ತಿ ಹಣವನ್ನು.
ಹ್ಞೂ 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 ಹ್ಞೂ
ಆದರೆ ಪರಿಷತ್ತು ಏನು ಹೇಳುತ್ತೆ ಅಂತಂದರೆ, ಇಲ್ಲ ದತ್ತಿ ಒಂದು ಸಲ ಕೊಟ್ಟರೆ ಅದು ಮುಗೀತು ದಾನ ಅಂತೇಳಿ.
ಹ್ಞೂ
ಆದರೆ ಕೆಲವರು ಆ ರೀತಿ ಪರಿಷತ್ತು ವಾದ ಮಾಡಿದಾಗ, ಇಲ್ಲ ನಾವು ಪರಿಷತ್ ಮೇಲೆ ಕೇಸ್ ಹಾಕ್ಬೋದಾಗಿದೆ, ಯಾಕೆಂದರೆ ನಾವು ಕೊಟ್ಟ ಹಣಕ್ಕೆ ಇವರು ಅದನ್ನು ಸಾರ್ಥಕವಾಗಿ ಬಳಸ್ಕೊಳ್ಳದೆ ಹೋದರೆ ನಮ್ಮ ಹಣವನ್ನು ನಮಗೆ ವಾಪಸ್ ಕೊಟ್ಟರೆ ಬೇರೆ ಕನ್ನಡ ಪರ ಸಂಘಟನೆಗಳಲ್ಲಿ ನಾವು ಸಾಹಿತ್ಯಿಕ ಸಾಂಸ್ಕೃತಿಕ ಸಂಘಟನೆಗಳಲ್ಲಿ ತೊಡಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಸರ್ ಇವಾಗ ಏನು ತಾವೇನು ಹೇಳಿದ್ರಿ ದತ್ತಿ ನಿಧಿ ಬಗ್ಗೆ 183 ಇದೆ ಅಂದ್ಬಿಟ್ಟು, ಇಲ್ಲ ಕಲ್ಮಠ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಇದಾವ ಒಂದು ಅಂಕಿಅಂಶ ಗೊತ್ತಾಗ
ಒಂದು 5-6, ಒಂದು 4-5 ಆಗಿರ್ಬೋದು.
ಎಷ್ಟು ಬರ್ಬೋದು ಸರ್? 183 ಇಲ್ಲ ಎಕ್ಸಸ್ ಆಗಿದ್ರು ಅಂದಾಜು ತಮ್ಮ ಇದಕ್ಕೆ ಎಷ್ಟು ಬರ್ಬೋದು ಬಡ್ಡಿ ಅದಕ್ಕೆ
ಅಂದಾಜು ಒಂದು 2.5 ಲಕ್ಷ ರೂಪಾಯಿ ವಾರ್ಷಿಕ ಬಡ್ಡಿ ಬರುತ್ತೆ ಸರ್.
ಬರ್ತಾ ಇದೆಯಲ್ಲ ಸರ್?
ಅದರ ಮೂಲಕ ನಾವು ಏನಂತಂದರೆ ತಾಲೂಕು ಅಧ್ಯಕ್ಷರಿಗೆ ಕೊಟ್ಟು
ಹ್ಞೂ
ಆ ದತ್ತಿ ಕಾರ್ಯಕ್ರಮಗಳನ್ನು ಅವರು ಕಾರ್ಯಕ್ರಮ ಮಾಡಿದ ನಂತರ ನಾವು ನಮಗೆ ಕೇಂದ್ರ ಬಿಡುಗಡೆ ಮಾಡುತ್ತೆ, ನಾವು ಜಿಲ್ಲಾಧ್ಯಕ್ಷರಾಗಿ ನಾವು ಬಿಡುಗಡೆ ಮಾಡ್ಬೋದು.
ಹ್ಞೂ ಸರಿ ಸರ್. ಇದ್ರ ನಂತರ ಹಿಂದೆ ನನ್ನ ಗಮನಕ್ಕಿದ್ದಂಗೆ 1956ರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಸಾಹಿತ್ಯ ಪರಿಷತ್ತು ಒಂದು ಸಮ್ಮೇಳನ ನಡೆದಂಥದ್ದು ಒಂದು ಜ್ಞಾಪಕ ಇದೆ.
ಹ್ಞೂ ಹ್ಞೂ ಸಮ್ಮೇಳನ ನಡೀತಿದೆ. ಹೌದು ಹೌದೌದು.
ಗೋಕಾಕ್ ಅವರು ಅಧ್ಯಕ್ಷ ಇದ್ದರು ಸರ್. ಅದರ ನಂತರ ಇಲ್ಲಿವರೆಗೆ ಬಂದಂಥ ಭಾಳಷ್ಟು ಜನ ಇದ್ದಾರೆ, ಹಂಪನಗೌಡರು ಇರ್ಬೋದು, ತಾವಿನ, ಯಾಕೆ ಇನ್ನೂ ಅದು ಆ ಬಳ್ಳಾರಿ ಕೂಡಿ ಬರ್ತಾ ಇಲ್ಲ ರಾಜ್ಯ ಸಮ್ಮೇಳನ?
ಹ್ಞೂ ಇಲ್ಲ, ಅನೇಕ ಬಾರಿ ನಾವು ಪ್ರಯತ್ನ ಮಾಡಿದ್ದೀವಿ.
ಹಾಂ
ನಾವು ಚಿತ್ರದುರ್ಗ ಸಾಹಿತ್ಯ ಸಮ್ಮೇಳನ 75ನೇ ಸಾಹಿತ್ಯ ಸಮ್ಮೇಳನ ಕೇವಲ 2 ಮತಗಳ ಅಂತರದಿಂದ ನಮಗೆ ಕೈತಪ್ಪಿದೆ.
ಹ್ಞೂ
ಅದಾದ ನಂತರ ನಾವು ಸಾಕಷ್ಟು ಬಾರಿ ಪ್ರಯತ್ನ ಮಾಡಿದ್ದೀವಿ, ನಂತರ ಬಂದವರು ಕೂಡ ಪ್ರಯತ್ನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆದರೆ ಅಲ್ಲಿ 30 ಜನದ ಕಾರ್ಯಕಾರಿ ಸಮಿತಿ ಏನಿರುತ್ತೆ ಆ ಬಾಡಿನೇ ಅಂತಿಮ ತೀರ್ಮಾನ ಮಾಡೋದು.
ಹಾಂ ಹಾಂ
ಅದು ಬೇರೆ ಬೇರೆ ವಿವಿಧ ರಾಜಕೀಯ ಕಾರಣಗಳಿಗಾಗಿಯೂ ಕೂಡ ಅದು ಬೇರೆ ಕಡೆ ಹೋಗ್ತಾ ಇದೆ.
ಹ್ಞೂ
ಬಳ್ಳಾರಿ ಅಂತ ಗಡಿ ಪ್ರದೇಶದಲ್ಲಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಸರ್, ಏನಿಲ್ಲ, ಕೊನೆ ಇದು ಇದ್ರದ್ದು ತಮ್ಮಿದಕ್ಕೆ ಇಲ್ಲಿ ನಮ್ಮ ಇದು ಸಾಹಿತ್ಯ ಭವನ ಎಲ್ಲಿದೆ ಬಳ್ಳಾರಿಯಲ್ಲಿ ಕಾರ್ಯಾಲಯ?
ಬಳ್ಳಾರಿಯಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಸಾಂಸ್ಕೃತಿಕ ಸಮುಚ್ಚಯ ಭವನದಲ್ಲಿ ಒಂದು ಇದು ಕಟ್ಟಡವನ್ನು
ಅದೇ ಸಪ್ರೇಟ್ ಇದೆ ಸರ್, ಇಲ್ಲ ಅಲ್ಲಿರೋಂಥ ತಮಗೆ ಕೊಟ್ಟಿದ್ದಾರೆ
ಇಲ್ಲ, ಅದರಲ್ಲಿ ಇರ್ತಕ್ಕಂಥದ್ರಲ್ಲೇ ಕಾಲೆಕರೆ ನಮಗೆ ಕೊಟ್ಟಿದ್ದಾರೆ.
ಕೊಟ್ಟು ಅದರಲ್ಲಿ ಹಾಂ
ಅದರಲ್ಲಿ ಒಂದು ಬಿಲ್ಡಿಂಗ್ ಆಗಿದೆ, ಆದರೆ ಅದನ್ನು ಈಗ ಬಾಗಿಲು ತಕೊಂಡು ಕುಂದ್ರೋರು ಕೂಡ ಇಲ್ಲಲ್ಲ.
ಇಲ್ಲ ಇಲ್ಲ ಸರ್. ಇನ್ನು ಕೊನೆಯದಾಗಿ ಇವಾಗ ಮಾರ್ಚಲ್ಲಿ ಎಲೆಕ್ಷನ್ ಬರ್ತಾ ಇದೆ ಅಂತಿದ್ದಾರೆ ಸಾಹಿತ್ಯ ಪರಿಷತ್, ತಾವೇನಾದರೂ ಹಿಂದೆ ಎರಡು ಅವಧಿಗಾಗಿದ್ರೆ ಮತ್ತೇನಾದರೂ ಸ್ಪರ್ಧೆ ಮಾಡೋಕ್ಕೆ ಏನಾದರೂ ತಾವು ಉತ್ಸುಕರಾಗಿದ್ದೀರಿ ಸರ್?
ಈಗಾಗಲೇ ನನ್ನ ಬೆಂಬಲಿಗರ ಅನೇಕರು ಸ್ಪರ್ಧೆ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ.
ಹಾಂ
ಆದರೆ ಈಗ ಆರ್ಥಿಕವಾಗಿ ಬಹಳಷ್ಟು ಒಂದು ಹೊರೆ ಆಗ್ತಕ್ಕಂಥ ಒಂದು ಸನ್ನಿವೇಶ ಇದೆ.
ಹ್ಞೂ
ಈಗ 12,000 ಜನ ಮತದಾರರಿದ್ದಾರೆ, ಅವರಿಗೆ ಅಂಚೆ ಮತ್ತು ವೋಟರ್ಸ್ ಎಲ್ಲ ಬೇರೆ ಬೇರೆ ಕಡೆ ಹಳ್ಳಿಗಳಲ್ಲಿ ಇರೋದ್ರಿಂದ ಅವರೆಲ್ಲರನ್ನ ಕರ್ಕೊಂಡು ಬಂದು ವೋಟ್ ಹಾಕ್ಸೋದು, ಇದನ್ನು ಮಾಡೋದು ಅವೆಲ್ಲ ವೆಚ್ಚದಾಯಕ ಇದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಸ್ನೇಹಿತರು ಅದನ್ನ ಬಗ್ಗೆ ತೀರ್ಮಾನ ಮಾಡ್ತಾರೆ, ಆವಾಗ ನಾವು ಅದರ ಬಗ್ಗೆ ಯೋಚನೆ ಮಾಡಬೇಕು.
ಹ್ಞೂ ಎಷ್ಟು ಒಂದು 10-12 ಲಕ್ಷ ಬರ್ಬೋದಾ ಸರ್ ಖರ್ಚು ವೆಚ್ಚ ತಮ್ಮ ಅನ್ಬೋದು.
ಈಗಿನ ಒಂದು ನೋಡ್ಕೊಂಡ್ರೆ ಒಂದು 15 ಲಕ್ಷವರೆಗೂ ವೆಚ್ಚ ಆಗ್ಬೋದು ಜಿಲ್ಲಾ ಘಟಕದ ಚುನಾವಣೆಗಳಿಗೆ ಅಂತ. ಅದರಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆ ಈಗ ಡಿವೈಡ್ ಆಗ್ತಾ ಇರೋದ್ರಿಂದ, ವಿಭಜನೆ ಆಗ್ತಾ ಇರೋದ್ರಿಂದ, ಹಂಗೇನಾದರೂ ನಮ್ಮ ಎಲೆಕ್ಷನ್ ಪೂರ್ವದಲ್ಲಿ ಆದರೆ ಅದು ಬಳ್ಳಾರಿ ಜಿಲ್ಲೆ ಡಿವೈಡ್ ಆಗುತ್ತೆ ಮತ್ತು ಹೊಸಪೇಟೆ ಜಿಲ್ಲೆಗೆ ಸಪರೇಟ್ ಆಗ್ತಕ್ಕಂಥ ಸಾಧ್ಯತೆಗಳಿದ್ದಾವೆ.
ವಿಜಯನಗರ
ಯಾಕಂದರೆ ರೆವಿನ್ಯೂ ಜಿಲ್ಲೆ ಅಂತ ಬರುತ್ತೆ. ಆ ರೆವಿನ್ಯೂ ಜಿಲ್ಲೆಯಲ್ಲಿ ಮಾತ್ರ ಆ ರೀತಿ ಎಲೆಕ್ಷನ್ಗಳಿಗೆ ಒಂದು ಜಿಲ್ಲಾ ಘಟಕ ಅಂತ ಆಗ್ತಕ್ಕಂಥ ಸಾಧ್ಯತೆಗಳಿದ್ದಾವೆ.
ತಮ್ಮ ಅಂತಿಮ ತೀರ್ಮಾನ ತಮ್ಮ ಸ್ನೇಹಿತರ ಹತ್ರ ಸೇರ್ಕೊಂಡ್ಬಿಟ್ಟು ಕೊನೆಯದಾಗಿ ನಿರ್ಧಾರ ಮಾಡೋಕ್ಕೆ ತಾವು ಇಷ್ಟಪಡ್ತೀವಿ.
ನಿಜ ನಿಜ.
Okay, thank you sir.
ತುಂಬ. ಇಲ್ಲೇ ಒಂದು ಕೆಲಸ ಮುಗಿಸ್ಕೊಂಡ್ಬಿಡ್ರಿ ಸರ್.
Sir Rudrappa sir, ಏನಿಲ್ಲ ಸರ್, ನಮ್ಮ ಸಿರಿಗೇರಿ ಎರಿಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಿಂದಿನ ಅಧ್ಯಕ್ಷ ಏನಿದ್ರು ಅವ್ರ ವಿಚಾರದಾಗ 38 ಲಕ್ಷ ಏನು ಹಣದ ದುರುಪಯೋಗ, ಏನು ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಏನು ಕೇಸ್ ಹಾಕಿಬಿಟ್ಟು ಏನು ವಿಚಾರಣೆ ಹಂತದಲ್ಲಿದೆ, ಈ ಕುರಿತಂತೆ ತಾವುಗಳೆಲ್ಲ ಯಾಕೆ ಈ ವಿಚಾರವಾಗಿ ಧ್ವನಿಯಾಗಲಿ ಇನ್ನೊಂದು ಎಲ್ಲರೂ ಆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಸೆ ಪಡ್ತಾರೆ ಭಾಳಷ್ಟು. ಆ ವಿಚಾರ ಇಂಥ ಭ್ರಷ್ಟಾಚಾರ ಒಂದು ವಿಚಾರ ಬಂದಾಗ ಯಾಕೆ ಒಕ್ಕರ್ಲಿಂದ ಇದು ಧ್ವನಿಯಾಗಿ ಹೊರಗಡೆ ಬರ್ತಾ ಇಲ್ಲ?
ಇಲ್ಲ, ಇದು ಅನೇಕ ಪತ್ರಕರ್ತರು ನನ್ನ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಈಗ ಅದನ್ನು ಫಸ್ಟು ಹಿಡಿದುಕೊಟ್ಟಿದ್ದೇ ನಾವು ಏನ್ರಿ, ಅದನ್ನು ಬೇರೆ ರೂಪದಲ್ಲಿ ಬೇರೆಯವರ ಮುಖಾಂತರ ನಾವು ಇದನ್ನು ಮಾಡಿಸಿ ಕೇಂದ್ರ ಪರಿಷತ್ತಿಗೆ ಒತ್ತಾಯ ಮಾಡಿದ ಮೇಲೆ ಅದೆಲ್ಲ ಹಗರಣಗಳು ಹೊರಗಡೆ ಬಂದವು. 38,36,000 ರೂಪಾಯಿ ಫ್ರಾಡ್ ಆಗಿದೆ ಅಥವಾ ವಂಚನೆ ಆಗಿದೆ ಅಂತಂದು ಹೇಳ್ಬಿಟ್ಟು, ಇದು ಅವು ಬೋಗಸ್ ರಸೀದಿಗಳನ್ನು ಮಾಡಿದ್ದಾರೆ ಅಂತಂದೇಳಿ. ಅದ್ರ ಬಗ್ಗೆ ಈಗಾಗಲೇ ಬಳ್ಳಾರಿಯ ನ್ಯಾಯಾಲಯದಲ್ಲಿ ಇದು ಸ್ಯಾಲ್ರಿ ಅಟ್ಯಾಚ್ಮೆಂಟ್ ಹೋಗಿದೆ ಅಂತಂದೇಳಿ ನಾನು ಕೇಂದ್ರ ಪರಿಷತ್ತಿನಿಂದ ಮಾಹಿತಿ ಪಡೆದಿದ್ದೇನೆ.
ಗೊತ್ತಾಗಿದೆ.
ಅದು ಕಾನೂನು ತನ್ನ ಕ್ರಮ ಕೈಗೊಳ್ಳುತ್ತೆ. ಇವಾಗ ನಾವು ಹೇಳಿದರೆ ಅವರು ನಾವು ಪ್ರತಿಸ್ಪರ್ಧಿಗಳಿದ್ದೀವಿ, ಇವಾಗ ಹೇಳಿದರೆ ಹೊಟ್ಟೆ ಕಿಚ್ಚು ಗೆಳೆಯರೆ ಅನ್ನಿಸ್ತದೆ. ಆದರೆ ಕಾನೂನು ತನ್ನ ಕ್ರಮವನ್ನು ತಾನು ಜರುಗಿಸ್ತಾ ಇದೆ.
ಹೌದಲ್ಲ ಸರ್? ಬಟ್ ಅದೇ ನಿಂತಿಲ್ಲ ಪ್ರಾಸೆಸ್, ಕಾನೂನು ಏನಿದೆ ಅದು ಪ್ರಾಸೆಸ್ ಆಗ್ತಾ ಇದೆ.
ಅದೇ ನಡೆಯುತ್ತೆ.
ಉಪ್ಪು ತಿಂದವರು ನೀರು ಕುಡಿಲೇಬೇಕು.
ಅದು ಸರ್ವಕಾಲಿಕ ಸತ್ಯ.
ಸರಿ ಸರ್, ಓಕೆ. ಮತ್ತೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮತ್ತೆ.
ಓಕೆ.